ಸ್ನೇಹಿತರೆ ನಮಸ್ಕಾರ, RKB info ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್ ಭಾವಸಾರ್. ನಾನು ಇದುವರೆಗಿನ ಎಲ್ಲ ವಿಡಿಯೋಗಳಿಗೆ ನೋಡಿ ಪ್ರೋತ್ಸಾಹ ಮಾಡಿದ್ದೀರಿ, ಧನ್ಯವಾದಗಳು. ಅದೇ ರೀತಿ ಈ ವಿಡಿಯೋ ಕೂಡ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ಗೆ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಈ ಥರ ಓದೋತಕ್ಕಂಥ ಕಾರ್ಯಕ್ರಮ.
ಅಂಧರ ಅಕ್ಷರ ಬ್ರೈಲ್ ಲಿಪಿ. ಈ ಬ್ರೈಲ್ ಲಿಪಿ ಅಂದರೆ ಏನೆಂದು ನಿಮಗೆ ತಿಳಿದಿದೆಯೇ? ಅಂಧರು ಕೂಡ ನಮ್ಮಂತೆ ಓದಬಲ್ಲರು. ನಾವು ಕನ್ನಡದಲ್ಲಿ ಅ, ಆ, ಇ, ಈ, ಇಂಗ್ಲೀಷಲ್ಲಿ ABCD ಹೀಗೆ ಆಯಾಯ ಭಾಷೆಯ ಅಕ್ಷರಗಳನ್ನು ನಾವು ಓದ್ತೀವಲ್ಲ, ಅದೇ ರೀತಿ ಅಂಧರಿಗಾಗಿಯೇ ಓದಲೆಂದು ಬ್ರೈಲ್ ಲಿಪಿ ಇದೆ. ಕಣ್ಣು ಕಾಣದಿದ್ದರೂ ಅವರು ಬ್ರೈಲ್ ಲಿಪಿ ಮೂಲಕ ಸುಲಭವಾಗಿ ಯಾವುದೇ ಭಾಷೆಯಲ್ಲಾದರೂ ಸರಿ ಸರಾಗವಾಗಿ ಓದಬಲ್ಲರು. ಅದು ಹೇಗೆ? ಬನ್ನಿ ಸ್ನೇಹಿತರೆ, ನಾನಿಂದು ನಿಮಗೆ ಬ್ರೈಲ್ ಲಿಪಿ ಅಂದ್ರೇನು, ಅದನ್ನು ಅವರು ಹೇಗೆ ಓದ್ತಾರೆ, ಈ ಬ್ರೈಲ್ ಲಿಪಿಯನ್ನು ಕಂಡು ಹಿಡಿದವರು ಯಾರು ಎಂಬ ಬಗ್ಗೆ ಮಾಹಿತಿ ಕೊಡ್ತೇನೆ. ಬ್ರೈಲ್ ಲಿಪಿ ಹೇಗಿರುತ್ತೆ ಅಂದರೆ, ಮಂದವಾದ ಹಾಳೆಯ ಮೇಲೆ ಉಬ್ಬು ಚುಕ್ಕಿಗಳ ಅಕ್ಷರಗಳಿರುತ್ತವೆ. ಅದನ್ನು ಅಂಧರು 10 ಬೆರಳುಗಳನ್ನು ಉಪಯೋಗಿಸಿ ಉಬ್ಬು ಚುಕ್ಕಿಗಳನ್ನು ಸ್ಪರ್ಶಿಸುತ್ತಾರೆ.
ಯೋಜನೆಯಲ್ಲಿ ಅಂತಿದೆ. ಯೋಜನೆಯಲ್ಲಿ ತೊಡಗಿಸಿದ ಹಣ ಶೇಕಡ, ಇದು ಎಕನಾಮಿಕ್ಸ್ದು ಹಣ ಶೇಕಡ 3.1ರಷ್ಟು.
ಒಂದೊಂದೇ ಉಬ್ಬು ಚುಕ್ಕೆಗಳ ಮೇಲೆ ಬೆರಳಿಟ್ಟು ತಾವು ಕಲಿತಿರುವ ಜ್ಞಾನದ ಮೂಲಕ ಅಕ್ಷರಗಳನ್ನು ಓದುತ್ತಾರೆ.
ಇಲ್ಲಿಗೆ ಫುಲ್ ಸ್ಟಾಪ್ ಬಂತು. ಇದು ಕಳೆದ 1, 2, 3 ಹಾಗೂ 4ನೇ ಯೋಜನೆಗಳಲ್ಲಿ
ಬೆರಳುಗಳಿಂದ ಸ್ಪರ್ಶ ಜ್ಞಾನದ ಮೂಲಕ ಉಬ್ಬು ಚುಕ್ಕೆಗಳು ಯಾವ ಅಕ್ಷರ ಎಂಬುದನ್ನು ತಕ್ಷಣ ಮನಸ್ಸಿಗೆ ತೆಗೆದುಕೊಂಡು ಒಂದೊಂದೇ ಪದಗಳನ್ನು ಜೋಡಿಸಿಕೊಂಡು ಸುಲಭವಾಗಿ ಓದುತ್ತಾರೆ.
ವ್ಯವಹರಿಸಿದ.
ಒಂದರ ಕೆಳಗೆ ಒಂದರಂತೆ ಮೂರು ಸಾಲಿನಲ್ಲಿ ಉಬ್ಬು ಚುಕ್ಕೆಗಳ ಮೂಲಕ ಅಕ್ಷರಗಳನ್ನು ಮೂಡಿಸಲಾಗಿರುತ್ತದೆ. ಅಂದರೆ ಮೊದಲ ಸಾಲಿನ ಎಡಭಾಗದಲ್ಲಿ ಒಂದು ಚುಕ್ಕೆ ಇಟ್ಟರೆ ಅದು ಅ. ಮೂರನೇ ಸಾಲಿನ ಎಡಬದಿಯಲ್ಲಿ ಕೆಳಗೆ ಒಂದು ಚುಕ್ಕೆ, ಅದರ ಬಲತುದಿಯ ಮೊದಲ ಮತ್ತು ಎರಡನೇ ಸಾಲಿನಲ್ಲಿ ಒಂದೊಂದು ಚುಕ್ಕೆ ಇಟ್ಟರೆ ಅದು ಆ. ಹೀಗೆ ಪ್ರತಿ ಸಾಲಿನಲ್ಲೂ ಚುಕ್ಕೆ ಬದಲಾಗುತ್ತಾ ಹೋಗುತ್ತದೆ. ಇದೇ ರೀತಿ ಕನ್ನಡ ವರ್ಣಮಾಲೆಯ ಯ, ರ, ಲ, ವ, ಳ, ಕ್ಷ, ಜ್ಞ ವರೆಗೆ ಚುಕ್ಕೆಗಳು ಅದಲು ಬದಲು ಮೇಲೆ ಕೆಳಗೆ ಹೀಗೆ ಇರುತ್ತವೆ. ಈ ಬ್ರೈಲ್ ಅಕ್ಷರಗಳನ್ನು ಮೊದಲಿಗೆ ಕಂಡುಹಿಡಿದವರು Louis Braille. ಬ್ರೈಲ್ ಲಿಪಿಯ ಸೃಷ್ಟಿಕರ್ತ ಇವರು. ಬ್ರೈಲ್ ಎಂಬುದು ಲೂಯಿ ಅವರ ಕೊಡುಗೆ. ಫ್ರಾನ್ಸ್ ದೇಶದ ಪ್ಯಾರಿಸ್ ನಗರದ ಕೂಪವಾರಿ ಗ್ರಾಮದ ಲೂಯಿ 1809ರಲ್ಲಿ ಜನನ.
ಅವರು 12 ವರ್ಷದ ಬಾಲಕನಾಗಿದ್ದಾಗ ಅವರು ಆಟವಾಡುವಾಗ ಅವರ ತಂದೆ ಕುದುರೆ ಲಾಳ ತಯಾರಿಸುತ್ತಿದ್ದರು. ತಂದೆಗೆ ಸಹಾಯ ಮಾಡುತ್ತೇನೆಂದು ಹೋದ ಬಾಲಕ ಲೂಯಿಗೆ ಕಬ್ಬಿಣದ ಸಲಾಕೆ ಎರಡೂ ಕಣ್ಣಿಗೆ ತಾಗಿತು. ಎರಡು ಕಣ್ಣನ್ನು ಕಳೆದುಕೊಂಡರು. ಕಣ್ಣು ಹೋದ ಮೇಲೆ ನನ್ನ ಮುಂದಿನ ವಿದ್ಯಾಭ್ಯಾಸ ಹೇಗಪ್ಪ ಅಂತ ಲೂಯಿ ಚಿಂತಾಕ್ರಾಂತರಾದರು. ನನ್ನಂತೆ ಕಣ್ಣಿಲ್ಲದವರು ಹೇಗೆ ಓದಲು ಸಾಧ್ಯ ಎಂದು ಚಿಂತೆಗೀಡಾದ ಅವರು ಇದಕ್ಕೆ ಏನಾದರೂ ಮಾಡಲೇಬೇಕು ಅಂತ ಯೋಚಿಸುತ್ತಿದ್ದಾಗ ಅವರಿಗೆ ಹೊಳೆದದ್ದೇ ಈ ಬ್ರೈಲ್. ಸ್ಪರ್ಶದ ಮುಖಾಂತರ ಏನಾದರೂ ಓದಲು ಸಾಧ್ಯವೇ ಎಂದು ಯೋಚಿಸಿ ಅದಕ್ಕೆ ಕಾರ್ಯಪ್ರವೃತ್ತರಾದರು. ಅದರ ಫಲವೇ ಬ್ರೈಲ್ ಲಿಪಿ ಸೃಷ್ಟಿ. ಕಾಲಕ್ರಮೇಣ ಬ್ರೈಲ್ ಲಿಪಿ ಬಳಕೆ ಹೆಚ್ಚಾಯಿತು. ಅದು ಎಷ್ಟರ ಮಟ್ಟಿಗೆ ಬಳಕೆಗೆ ಬಂತು ಅಂದರೆ ಅಂಧ ಮಕ್ಕಳ ಶಾಲೆಯಲ್ಲಿ ಬ್ರೈಲ್ ಲಿಪಿಯನ್ನು ಕಲಿಸಲಾಗುತ್ತಿದೆ. ಬ್ರೈಲ್ ಲಿಪಿ ತಿಳಿದ ಶಿಕ್ಷಕರು ಅಂಧ ಮಕ್ಕಳಿಗೆ 1ನೇ ತರಗತಿಯಿಂದಲೇ ಕಲಿಸುತ್ತಿದ್ದಾರೆ. 1ರಿಂದ 10ನೇ ತರಗತಿವರೆಗೂ ಮಕ್ಕಳು ಬ್ರೈಲ್ ಕಲಿಯುತ್ತಿದ್ದಾರೆ. ಕಲಿತದ್ದನ್ನು ಸರಾಗವಾಗಿ ಓದುತ್ತಾರೆ. ಕಣ್ಣಿದ್ದವರಿಗಿಂತ ನಾವೇನೂ ಕಡಿಮೆ ಇಲ್ಲ ಎಂಬಂತೆ ಪುಸ್ತಕ, ಕತೆ, ಕಾದಂಬರಿ, ಕವನ, ಲೇಖನಗಳನ್ನು ಬ್ರೈಲ್ ಲಿಪಿ ಸ್ಪರ್ಶಿಸಿ ಓದುತ್ತಾರೆ.
ಎಲ್ಲರಿಗೂ ನಮಸ್ಕಾರ. RKB info Kannada ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತ. ನನ್ನ ಹೆಸರು ಸತೀಶ್ ಅಂತ. ನಾನು ಅಧೀಕ್ಷಕರಾಗಿ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ, ತಿಲಕ್ ನಗರ, ಮೈಸೂರು. ಇಲ್ಲಿಂದ ಇವತ್ತು ನಾವು ಬ್ರೈಲ್ ಲಿಪಿ ಅಂದ್ರೇನು ಅನ್ನೋದ್ರ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿನ ನಾನು ಕೊಡ್ತೀನಿ. ಇದು ಬ್ರೈಲ್ ಲಿಪಿ, ಇದು ನೀವು ಸಾಮಾನ್ಯ ಜನರು ಕಣ್ಣಿನಿಂದ ಎರಡು ಕಣ್ಣುಗಳ ಸಹಾಯದಿಂದ ಓದತಕ್ಕಂಥದ್ದು ಮತ್ತು ಬರೆಯತಕ್ಕಂಥ, ಬ್ಲ್ಯಾಕ್ ಬೋರ್ಡ್ ಮೇಲೆ ಬರೆಯೋದು, ಓದೋದು, ಇದೆಲ್ಲ ಮಾಡೋದು, ಮತ್ತು ಪುಸ್ತಕ, ಪೇಪರು ಇವುಗಳ ಮುಖಾಂತರ ಕಣ್ಣುಗಳ ಒಂದು ಎರಡು ಸಹಾಯದಿಂದ, ಎರಡು ಕಣ್ಣುಗಳ ಸಹಾಯದಿಂದ ಸಾಮಾನ್ಯ ಜನರು ಓದೋದು ಒಂದು ಥರದಾದರೆ, ಈ ಬ್ರೈಲ್ ಲಿಪಿ ಇದನ್ನು ನಾವು ಕೈಗಳ ಮತ್ತು ಬೆರಳುಗಳ ಸಹಾಯದಿಂದ ನಾವು ಬ್ರೈಲ್ ಲಿಪಿನ ಸ್ಪರ್ಶ, ಟಚ್ ಅಂಡ್ ಫೀಲ್ ಅಂತೀವಿ. ಆ ಟಚ್ ಮಾಡಿ ಆ ಸ್ಪರ್ಶದ ಮುಖಾಂತರ ಡೈರೆಕ್ಷನ್ ಅಂಡ್ ಶೇಪ್, ಯಾವ್ಯಾವ ಅಕ್ಷರಗಳು ಯಾವ್ಯಾವ ಥರ ಇದೆ, ಯಾವ ಥರ ಶೇಪಲ್ಲಿದೆ, ಅದು ಹಾರಿಜಾಂಟಲ್ ಇದೆಯೋ ವರ್ಟಿಕಲ್ ಆಗಿದೆಯೋ ಅದೆಲ್ಲನ ರೆಕಗ್ನೈಸ್ ಮಾಡಿ ಇದು ಮಾಡಬೇಕು. ಏಕೆಂದರೆ ಕಣ್ಣುಗಳು ಸಹ ಇಂದ್ರಿಯಗಳಾಗಿದೆ. ಅದೇ ಥರ ನಮಗೆ ಸ್ಪರ್ಶ, ಈ ಚರ್ಮನೂ ಕೂಡ ಒಂದು ಇಂದ್ರಿಯ ಆಗಿರೋದ್ರಿಂದ, ಪಂಚೇಂದ್ರಿಯಗಳಲ್ಲಿ ಅದು ಒಂದು ಅಂಗವಾಗಿರೋದ್ರಿಂದ ಈ ಬ್ರೈಲನ್ನು ನಾವು ಟಚ್ ಮತ್ತು ಫೀಲಿಂಗನ್ನು ಮಾಡಿ ಅದನ್ನ ಓದುವಂಥ ವ್ಯವಸ್ಥೆ. ಈ ಬ್ರೈಲ್ ಅನ್ನೋದು Louis Braille ಅವರ ಒಂದು ಕೊಡುಗೆಯಿಂದ ಬಂದಿರತಕ್ಕಂಥದ್ದು. ಈ ಬ್ರೈಲನ್ನು ಫ್ರಾನ್ಸ್ ದೇಶದ ಪ್ಯಾರಿಸ್ ನಗರದ ಕೂಪವಾರಿ ಎಂಬ ಗ್ರಾಮದಲ್ಲಿ, ಕುಗ್ಗು ಗ್ರಾಮದಲ್ಲಿ ಜನಿಸಿದಂಥ ಲೂಯಿ ಅವರು 1809ರಂದು ಜನನ ಆಗುತ್ತೆ. ಅವರಿಗೆ ಸುಮಾರು ಒಂದು 12-13 ವರ್ಷ ಆಗಿದ್ದಾಗ ಅವರು ಆಟ ಆಡುವಾಗ ಅವರ ತಂದೆ ಕುದುರೆ ಲಾಣವನ್ನು ತಯಾರು ಮಾಡುವಂಥ ಒಂದು ಕಾರ್ಯದಲ್ಲಿ ಪ್ರವೃತ್ತ ಆಗಿರೋದಾಗ ಇವರು ಕೂಡ ಕುದುರೆ ಲಾಣವನ್ನು ಹೇಗೆ ಮಾಡ್ಬೋದು ಅನ್ನೋದನ್ನ ಪ್ರಿಪೇರ್ನ ಮಾಡ್ಕೊಳ್ತಾ ಹೋದಂಥ ಹಿನ್ನೆಲೆಯಲ್ಲಿ ಇವರಿಗೆ ಕಣ್ಣಿಗೆ ಆಕಸ್ಮಿಕವಾಗಿ ಅವ್ರದ್ದು ಒಂದು ಕಬ್ಬಿಣದ ಏನಿದೆ ಅದು ಸಲಾಕೆ ಅಂತ ಹೇಳ್ತೀವಲ್ಲ, ಅದು ನಾಟ್ಕೊಂಡು ಕಣ್ಣು ಹೊರಟೋಗ್ಬಿಡುತ್ತೆ ಇವರಿಗೆ. ಆ ಕಣ್ಣು ಹೊರಟೋದಾಗ ಇವ್ರೇನು ಮಾಡಿದ್ರು, ಈಗ ಮುಂದಿನ ವಿದ್ಯಾಭ್ಯಾಸವನ್ನು ಮಾಡಬೇಕಾದ್ರೆ ಹೇಗೆ ನಾವು ಮಾಡೋದು, ಈಗ ನನ್ನ ಕಣ್ಣು ಕಾಣಲ್ವಲ್ಲ ಅಂತ ಅವರು ಏನಂತಂದರೆ ಕೈಲಾಗದು ಎಂದು ಕೈ ಕಟ್ಟಿಕೊಳ್ಳುತ್ತಾರೆ, ಸಾಗದ ಕೆಲಸವು ಮುಂದೆ ಅನ್ನೋ ರೀತಿಲಿ ಅವ್ರ ಕೈಲಾಗಲ್ಲ ಅಂತ ಕೈ ಕಟ್ಟಿ ಕುಳಿತ್ಕೊಳ್ದಾನೆ ಅವ್ರೇನು ಮಾಡಿದ್ರು, ಒಂದು ಪಿಯಾನೋ ಅನ್ನೋ ಒಂದು ಮ್ಯೂಸಿಕ್ ಇನ್ಸ್ಟ್ರೂಮೆಂಟನ್ನು ಬಾರಿಸ್ಕೊಂಡು ಈ ಬ್ರೈಲ್ನ ಹೆಂಗೆ ಇದು ಮಾಡೋದು, ಹೆಂಗೆ ಇದು ನಾವು ಓದೋದು ಹೆಂಗೆ ಅಂತಂತ ಒಂದು ಯೋಚನೆ ಮಾಡಿದಂಥ ದೆಸೆಯಲ್ಲಿ ಈ ಸ್ಪರ್ಶದ ಮುಖಾಂತರ ಏನಾರು ಮಾಡ್ಬೋದಾ ಅಂತೇಳಿ 18-19ನೇ ಶತಮಾನದಲ್ಲಿ Louis Braille ಅವರು ಏನು ಮಾಡಿದ್ರು, 12 ಚುಕ್ಕಿಗಳ ಸಹಾಯದಿಂದ ಬ್ರೈಲನ್ನು ಓದೋದಕ್ಕೆ ಒಂದು ಕಂಡುಹಿಡಿದಂಥದ್ದು. ಅದಾದಮೇಲೆ 12 ಚುಕ್ಕಿ ಜಾಸ್ತಿಯಾಗಿ ಕನ್ಫ್ಯೂಷನ್ ಆಗ್ತದೆ, ಎಡರು ತೊಡರುಗಳು ಜಾಸ್ತಿ ಆಗ್ತದೆ ಅಂತೇಳಿ 9 ಚುಕ್ಕಿಗಳು ಬಂತು. ಈಗ 9 ಚುಕ್ಕಿಗಳಿಂದ ಈಗ ಫೈನಲ್ ಆಗಿ ಅಟ್ ಪ್ರೆಸೆಂಟ್ ಈಗ ಏನಾಗಿದೆ ಅಂದರೆ 6 ಚುಕ್ಕಿಗಳ 6 ಡಾಟ್ಸಿಂದ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಯಾವುದೇ ಭಾಷೆಯನ್ನು ಸುಲಭವಾಗಿ ಬರಿಬೋದು ಮತ್ತು ಓದ್ಬೋದು ಅನ್ನೋದನ್ನು ಕಂಡುಹಿಡಿದ್ರೆ. One cell having a 6 dots we can read and write any language in the world. Very amazing power of the Braille. ಇದನ್ನು Louis Braille ಅವರು ಕಂಡಿಡ್ಕೊಟ್ರು. ಈಗ ಇದು ಕಂಪ್ಯೂಟರ್ ಯುಗವನ್ನು ಗಣಕೀಕೃತವಾಗಿ ಈ ಬ್ರೈಲಲ್ಲಿ ಯೂನಿಕ್ ಆಗಿ ಇದನ್ನು ಮಾಡಿದ್ರೆ ink to Braille, Braille to ಇಂಕ್ಗೆ convert ಆಗುತ್ತದೆ. ಅಂದರೆ ನಾರ್ಮಲಿಂದ ಬ್ರೈಲ್ ಪ್ರಿಂಟ್ಗಾಗುತ್ತೆ, ಬ್ರೈಲಿಂದ ಬೇಕಾದ್ರೆ ನಾರ್ಮಲ್ಗೂ ಕನ್ವರ್ಷನ್ ಮಾಡೋಂಥ ಒಂದು ಯೂನಿಕ್ ಇದರಲ್ಲಿ ಮಾಡಿದ್ದೀವಿ. ಆದರೆ ಈ ಬ್ರೈಲ್ನಲ್ಲಿ ಈಗ ನಾವು ನಿಮಗೆ ಒಂದು ಕ್ವಶನ್ ಬರ್ಬೋದು, 6 ಚುಕ್ಕೆಗಳು ಮಾತ್ರ ಇದೆ, ಇದರಿಂದ ಇಡೀ ಪ್ರಪಂಚದ ಬರೋ ಭಾಷೆಯನ್ನು ಓದೋದು ಬರೆಯೋದು ಹೆಂಗೆ ಸಾಧ್ಯ ಅಂತ ನಿಮಗೆ ಅನಿಸ್ತಾ ಇರ್ತದೆ. ಅದೇನೆಂದರೆ 6 ಚುಕ್ಕೆಗಳು ಅಂತಂದರೆ ಅಕಾರ್ಡಿಂಗ್ ಟು the language, ಆಯಾ ಲ್ಯಾಂಗ್ವೇಜಿಗೆ ತಕ್ಕನಾಗೆ ಈ ಬ್ರೈಲ್ ಸಿಸ್ಟಮ್ ಅನ್ನೋದೇನಿದೆ ಅದು ಆ ಒಂದೊಂದು ಲೆಟರ್ಸು ಆಯಾ ಲ್ಯಾಂಗ್ವೇಜ್ಗೆ ತಕ್ಕನಾಗೆ ಪರಿವರ್ತನೆ ಆಗುತ್ತೆ, ಕನ್ವರ್ಷನ್ ಆಗುತ್ತೆ. ಅಂದರೆ ಇದು ನಿಮಗೆ Short and or abbreviation like that ಇದು ಕನ್ವರ್ಷನ್ ಆಗ್ತಾ ಹೋಗ್ತದೆ. ಈಗ ಫಾರ್ ಎಕ್ಸಾಂಪಲ್ಲು ಕನ್ನಡದಲ್ಲಿ .1 ಆ ಅಂತಿದ್ರೆ ಅದು ಇಂಗ್ಲೀಷಿಗೆ ಬಂದಾಗ .1 ಎ ಅಂತ ಕನ್ಸಿಡರ್ ಆಗುತ್ತೆ. ಈ ಥರದಲ್ಲಿ ಇದು ಓದುವಂಥ ವ್ಯವಸ್ಥೆ ಇಡೀ ಪ್ರಪಂಚದಲ್ಲಿ ಯಾವುದೇ ಲ್ಯಾಂಗ್ವೇಜನ್ನು ಬರಿಬೋದು, ಓದ್ಬೋದು. ಅದರಿಂದ ಇವತ್ತು ಬ್ರೈಲ್ ಅಕ್ಷರ ಇವತ್ತು ಜಗತ್ತು ಪ್ರಸಿದ್ಧವಾಗಿ ಎಲ್ಲ ಕಡೆನೂ Louis Braille ಕೊಟ್ಟಂಥ ಕೊಡುಗೆ ಆಗಿದೆ. ಅದರಿಂದ ದಯಮಾಡಿ ಯಾವುದೇ ಮಕ್ಕಳನ್ನು, ಈಗ not only for human being, including nature also different ಇದೆ. ಅದರಿಂದ ಹ್ಯೂಮನ್ ಬೀಯಿಂಗಲ್ಲೂ ನಮ್ಮಂಥ ಡಿಫ್ರೆಂಟ್ಲಿ ಏಬಲ್ ಅಂತ ಏನು ಹೇಳ್ತೀವಿ, ಅದು ಡಿಫ್ರೆಂಟ್ಲಿ ಏಬಲ್ಲು, ಅದು ಡಿಫ್ರೆಂಟಾಗಿ ಎಲ್ಲ ಇರ್ತದೆ. ಅದನ್ನ ಸ್ವೀಕಾರ ಮಾಡ್ಕೊಂಡು ನಾವು ಚಾಲೆಂಜಾಗಿ ತೊಗೋಬೇಕು. ಯಾವುದೇ ಮಕ್ಕಳು ಎಜುಕೇಷನಿಂದ ಹೈಡ್ ಆಗಬಾರ್ದು. ಅವ್ರಿಗೆ ಎಜುಕೇಷನನ್ನು ಕೊಡಿಸಿ. ಇವತ್ತು ಇಂಪಾರ್ಟೆಂಟಾಗಿರೋದು ಯಾವ ಹಣ ಆಸ್ತಿ ಏನಿಲ್ಲ, ಶಿಕ್ಷಣ ಒಂದು, ಆರೋಗ್ಯ ಒಂದು. ಆರೋಗ್ಯ ಶಿಕ್ಷಣ ಇವೆರಡು ಮಕ್ಕಳಿಗೆ ನಾವು ಕಲ್ಪಿಸಿಕೊಟ್ಟಂಥದ್ರಲ್ಲಿ ಮುಂದೆ ಈ ಒಂದು ಸಮಾಜ ಉತ್ತಮವಾಗಿ ಇನ್ನೂ ದೇಶದ ಅಭಿವೃದ್ಧಿಗೆ ಸಾಧ್ಯ ಆಗ್ತದೆ. ಯಾಕೆಂದರೆ ಶಿಕ್ಷಣ ಅನ್ನೋದು ಆಯಾ ದೇಶದ ಒಂದು ಇದಕ್ಕೆ ಘನತೆಯನ್ನು ಎತ್ತಿ ಹಿಡಿಯೋದ್ರಲ್ಲಿ ಪ್ರಬಲವಾದಂಥ ಸಾಧನ. ಅದರಿಂದ ಶಿಕ್ಷಣ ಕೊಡಿ, ದಯಮಾಡಿ ನನ್ನ ನಂಬರ್ ತಗೊಳ್ಳಿ. ಯಾಕೆಂದರೆ ಇದು 122 ವರ್ಷ ತುಂಬಿರ್ತಕ್ಕಂಥ ಶಾಲೆ. ಇದು ಇಂಡಿಯಾಕ್ಕೆ ಐತಿಹಾಸಿಕವಾಗಿ ಮೊದಲನೇ ಶಾಲೆ ಕಣ್ಣಿಲ್ದವ್ರ ಮಕ್ಕಳಿಗೆ ಮತ್ತು ಡೆಫ್ ಮಕ್ಕಳಿಗೆ. ಅದರಿಂದ ಈ ಒಂದು ಶಾಲೆಗೆ ಯಾವ್ದಾದ್ರು ಮಕ್ಕಳು ಸಿಕ್ಕಿದ್ರೆ ನೀವು ದಯಮಾಡಿ ನಮಗೆ ಕಾಂಟ್ಯಾಕ್ಟ್ ಮಾಡಿ. 24x7 ನೀವು ಇದನ್ನ ನಮಗೆ ಮಕ್ಕಳಿಂದ ಮಾಹಿತಿನ ಕೊಟ್ಟರೆ ನಾವು ಅಡ್ಮಿಷನ್ ಮಾಡಿಕೊಂಡು ಉಚಿತವಾಗಿ ಸರ್ಕಾರದ ವತಿಯಿಂದ ಶಿಕ್ಷಣವನ್ನು ಕೊಡ್ತೀವಿ. ದಯವಿಟ್ಟು ನನ್ನ ನಂಬರ್ ತೊಗೊಳ್ಳಿ, 9481441453, 9481441453.
ಸ್ನೇಹಿತರೆ, ಬ್ರೈಲ್ ಲಿಪಿ ಅಂದ್ರೇನು, ಅದನ್ನು ಕಂಡುಹಿಡಿದವ್ರು ಯಾರು, ಅದನ್ನು ಅಂಧರು ಹೇಗೆ ಓದ್ತಾರೆ ಅನ್ನೋದನ್ನು ಇದುವರೆಗೆ ತಿಳ್ಕೊಂಡ್ರಿ. ಆದರೆ ನಿಮಗೊಂದು ಪ್ರಶ್ನೆ ಮೂಡಿರ್ಬೋದು, ಬ್ರೈಲ್ ಲಿಪಿ ಪುಸ್ತಕ ಕಾದಂಬರಿ ಹೇಗೆ ಸಾಧ್ಯ, ಅದು ಎಲ್ಲಿ ಹೇಗೆ ತಯಾರಾಗುತ್ತೆ ಎಂಬ ಪ್ರಶ್ನೆ ಮೂಡಿರ್ಬೋದು ಅಲ್ವಾ? ಬನ್ನಿ, ಅದರ ಬಗ್ಗೆಯೂ ಇಲ್ಲಿ ಪರಿಚಯ ಮಾಡಿಕೊಡ್ತೇನೆ. ಬ್ರೈಲ್ ಲಿಪಿಯಲ್ಲಿ ಪಠ್ಯಪುಸ್ತಕ, ಕತೆ, ಕಾದಂಬರಿ ಪುಸ್ತಕಗಳು ಮುದ್ರಣ ಯಂತ್ರದಿಂದ ಮುದ್ರಿತವಾಗುತ್ತವೆ. ಅಂತಹ ರಾಜ್ಯದ ಏಕೈಕ ಬ್ರೈಲ್ ಲಿಪಿ ಸರ್ಕಾರಿ ಮುದ್ರಣಾಲಯ ಮೈಸೂರಿನಲ್ಲಿದೆ. ಮೈಸೂರಿನ ತಿಲಕ್ ನಗರದ ಸಯ್ಯಾಜಿರಾವ್ ರಸ್ತೆಯಲ್ಲಿರುವ ಸರ್ಕಾರಿ ಅಂಧ ಮಕ್ಕಳ ಶಾಲಾ ಆವರಣದಲ್ಲಿ ಬ್ರೈಲ್ ಲಿಪಿ ಮುದ್ರಣಾಲಯ ಇದೆ. ಆಧುನಿಕ ಶೈಲಿಯ 600 SR ಯಂತ್ರ ಇದು. ಇಲ್ಲಿ ರಾಜ್ಯದ ಎಲ್ಲ ಅಂಧರ ಶಾಲೆಗಳಿಗೆ ಬ್ರೈಲ್ ಲಿಪಿಯ 1ರಿಂದ 10ನೇ ತರಗತಿವರೆಗಿನ ಎಲ್ಲ ವಿಷಯಗಳ ಪುಸ್ತಕಗಳ ಮುದ್ರಣ ಇಲ್ಲಿ ಆಗುತ್ತದೆ. ನಾರ್ವೆ ದೇಶದಿಂದ ಆಮದು ಮಾಡಿಕೊಂಡಿರುವ ಈ ಯಂತ್ರ ಬ್ರೈಲ್ ಪಠ್ಯಪುಸ್ತಕಗಳನ್ನು ಮುದ್ರಿಸಿ ಪೂರೈಸುತ್ತಿದೆ.
ರಾಜ್ಯ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಇಲಾಖೆಯು ಈ ಪಠ್ಯಪುಸ್ತಕಗಳನ್ನು ಹೊರತರುತ್ತಿದೆ. ರಾಜ್ಯದ ದೃಷ್ಟಿಹೀನ ಮಕ್ಕಳಿಗಾಗಿ ಪ್ರತಿ ವರ್ಷ 1.5 ಲಕ್ಷಕ್ಕೂ ಅಧಿಕ ಬ್ರೈಲ್ ಪಠ್ಯಪುಸ್ತಕಗಳನ್ನು ಇಲ್ಲಿ ಮುದ್ರಿಸಲಾಗುತ್ತಿದೆ. ಸಾಮಾನ್ಯ ಪಠ್ಯಪುಸ್ತಕದಲ್ಲಿ ಒಂದು ಪುಟ ಇದ್ದರೆ ಈ ಬ್ರೈಲ್ ಲಿಪಿಯಲ್ಲಿ 4 ಪುಟಗಳಿಟ್ಟಿರುತ್ತದೆ. ಪುಸ್ತಕಗಳನ್ನು ಮುದ್ರಿಸಲು ಬಾಡೆನ್ ಸಾಫ್ಟ್ವೇರ್ನೊಂದಿಗೆ ನೀಡಲಾಗುತ್ತದೆ. ಮೊದಲಿಗೆ ಸ್ಕ್ರಿಪ್ಟನ್ನು ಸಾಫ್ಟ್ವೇರ್ ಮೂಲಕ ಯಂತ್ರಕ್ಕೆ ನೀಡಲಾಗುತ್ತದೆ. ಮುದ್ರಣವಾಗುತ್ತಾ ಅದು ಪುಟಗಳನ್ನು ಹೊರಹಾಕುತ್ತದೆ. ನಿಗದಿತ ಕಾಲಮಿತಿಯೊಳಗೆ ಪಠ್ಯಪುಸ್ತಕಗಳನ್ನು ಮುದ್ರಿಸಲಾಗುತ್ತದೆ. ಇನ್ನೊಂದು ವಿಶೇಷವೆಂದರೆ ಅಂಧರಿಗಾಗಿಯೇ ನಮ್ಮ ರೀತಿಯಲ್ಲೇ ದಿನ, ಮಾಸ, ತಿಥಿಗಳನ್ನು ತಿಳಿಯಲು ಬ್ರೈಲ್ ಕ್ಯಾಲೆಂಡರ್ ಕೂಡ ಇಲ್ಲಿ ಮುದ್ರಿಸಲಾಗುತ್ತದೆ. ಪ್ರತಿ ವರ್ಷ ನವೆಂಬರ್ ವೇಳೆಗೆ ಹೊಸ ವರ್ಷದ ಬ್ರೈಲ್ ಕ್ಯಾಲೆಂಡರನ್ನು ಇಲ್ಲಿ ಮುದ್ರಿಸಲಾಗುತ್ತದೆ. ಒಟ್ಟಾರೆ 7 ಉದ್ಯೋಗಿಗಳು ಮುದ್ರಣ ವಿಭಾಗದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಲಕ್ಷಾಂತರ ಅಂಧರು ಕುರುಡುತನ ಇದ್ದರೂ ಅವರ ಜೀವನಕ್ಕೆ ದಾರಿದೀಪವಾದ ಈ ಬ್ರೈಲ್ ಲಿಪಿಯ ಸೃಷ್ಟಿಕರ್ತ Louis Braille ಜನಿಸಿದ್ದು ಜನವರಿ 4. ಹಾಗಾಗಿ ಪ್ರತಿ ವರ್ಷ ಆ ದಿನವನ್ನು, ಅವರ ಜನ್ಮದಿನವನ್ನು ದೃಷ್ಟಿಹೀನರು ಆಚರಿಸುವ ಮೂಲಕ ಅವರನ್ನು ಸ್ಮರಿಸಿಕೊಳ್ಳುತ್ತಾರೆ. ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಕಲ್ಯಾಣ ನಿರ್ದೇಶನಾಲಯದ ಅಡಿಯಲ್ಲಿ ಈ ಬ್ರೈಲ್ ಮುದ್ರಣಾಲಯ ಕಾರ್ಯನಿರ್ವಹಿಸುತ್ತದೆ. ಮೈಸೂರಿನ ಸರ್ಕಾರಿ ಬ್ರೈಲ್ ಮುದ್ರಣಾಲಯದಲ್ಲಿ ಮುದ್ರಿತವಾಗುವ ಪಠ್ಯಪುಸ್ತಕಗಳು ಸರ್ಕಾರಿ ಮತ್ತು ಖಾಸಗಿ ಅಂಧ ಮಕ್ಕಳ 60ಕ್ಕೂ ಅಧಿಕ ಶಾಲೆಗಳಿಗೆ ಪೂರೈಕೆಯಾಗುತ್ತಿದೆ. ದೃಷ್ಟಿ ವಿಕಲಚೇತನರಿಗೆ ಈ ಬ್ರೈಲ್ ಲಿಪಿ ಮೂಲಕ ಶಿಕ್ಷಣ ನೀಡಲಾಗುತ್ತಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಇದೇ ಮೊದಲು ನೋಡ್ತಾ ಇರೋರು ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಅದರಿಂದ ಮುಂದೆ ನಾನು ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರ್ತವೆ. ಮುಂದಿನ ಮತ್ತೊಂದು ಮಾಹಿತಿಯ ಹೊಸ ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.